Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ನಾನು ವೈರ್ ಬ್ಯಾಸ್ಕೆಟ್ ಹಾಕ್ತಾ ಇರೋ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಇದು ಅಲ್ಲೇ ಆಲ್ರೆಡಿ ಕ್ಲಿಯರ್ ಆಗೋಕ್ಕೆ ಬಂದಿದೆ ಬ್ಯಾಗು. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದು ನಾನು ವೈರ್ ಬ್ಯಾಸ್ಕೆಟ್ ಹಾಕೋದನ್ನು ತೋರಿಸ್ಕೊಡೋಕ್ಕೆ ನೀವು ಕಮೆಂಟ್ ಹಾಕಿ ಕೇಳಿದ್ರೆ ನಾನು ಖಂಡಿತ ತೋರಿಸ್ಕೊಡ್ತೀನಿ. ನಾನು ಹಾಕ್ತಿರೋ ಬ್ಯಾಗ್ ಸೈಜ್ ಬಂದ್ಬಿಟ್ಟು ಸಂತೆಗೆ ಹೋಗ್ತಾರಲ್ವಾ, ಸಂತೆಗೆ ಹೋಗೋ ಅಷ್ಟು ದೊಡ್ಡ ಬ್ಯಾಗು, ತುಂಬಾ ಸ್ವಲ್ಪ ದೊಡ್ಡ ಬ್ಯಾಗ್ ಇದೆ. ಇದಕ್ಕಿಂತ ಚಿಕ್ಕದು ದೇವಸ್ಥಾನಕ್ಕೆ ಹೋಗೋದು, ಲಂಚ್ ಬ್ಯಾಗು, ನಿಮ್ಗೆ ಯಾವುದಾದ್ರೂ ಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಕೇಳಿದ್ರೆ ಖಂಡಿತ ನಾನು ಹಾಕಿ ತೋರಿಸ್ತೀನಿ. ನಾನು ಹಾಕೋ ವೈರ್ ಬ್ಯಾಗು ನಿಮಗೆಲ್ಲ ಅನುಕೂಲ ಅಂದರೆ ಯೂಸ್ಫುಲ್ ಆಗುತ್ತೆ ಅಂದರೆ ಖಂಡಿತ ವೀಡಿಯೋನ ಅಪ್ ಟು ನಾನು ಏನೇನು ಬೇಕು, ಎಷ್ಟು ಬೇಕು ಎಲ್ಲ ತೋರಿಸಿ ಹೇಳ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ ಕೇಳಿ ಕಮೆಂಟ್ ಬಾಕ್ಸ್ನಲ್ಲಿ, ಅದ್ರ ಬಗ್ಗೆನೇ ವಿಡಿಯೋ ಹಾಕಿ ತೋರಿಸ್ತೀನಿ ನಾನು. ನೋಡಿ, ನಾನು ತುಂಬಾ ವೈಯರ್ ಬ್ಯಾಸ್ಕೆಟ್ಗಳು ಹಾಕ್ತೀನಿ. ತುಂಬ ಅಂದರೆ ತುಂಬ ಜನಕ್ಕೆ ಹಾಕ್ಕೊಟ್ಟಿದ್ದೀನಿ ಕೇಳಿದವ್ರಿಗೆಲ್ಲ. ನನ್ನ ಫ್ರೆಂಡ್ ಸರ್ಕಲ್ಲು ಎಷ್ಟು ಜನ, ನಮ್ಮ ಮನೆಯಲ್ಲೇ ಆಲ್ರೆಡಿ ಒಂದು ಎಷ್ಟು ಬ್ಯಾಗ್ಗಳಿದೆ ಅಂತಂದರೆ ಅಷ್ಟು ಬ್ಯಾಗ್ಗಳು ಹಾಕೊಂಡಿದ್ದೀನಿ. ಏನಕ್ಕಾದರೂ ಬೇಕಂದರೆ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಎಲ್ಲ ಪರದಾಡ್ತಿರ್ಬೇಕಾಗುತ್ತೆ. ಅದಕ್ಕೆ ನಮ್ಮ ಮನೇಲಿ ನಾನು ಮಿನಿಮಮ್ ಅಂದರೂ ಒಂದು 8ರಿಂದ 9 ವೈರ್ ಬ್ಯಾಸ್ಕೆಟ್ಗಳನ್ನ ಚಿಕ್ಕದ್ರಿಂದ ದೊಡ್ಡದು, ನನ್ನ ಮಕ್ಕಳಿಗೆ ಲಂಚ್ ಬ್ಯಾಗ್ ಮುಂತಾಗೂ ನಾನು ವೈರ್ ಬ್ಯಾಸ್ಕೆಟಲ್ಲೇ ಹಾಕ್ಕೊಟ್ಟಿರೋದು. ತುಂಬ ಅಂದರೆ ತುಂಬ ಹಾಕಿದ್ದೀನಿ. ಈ ವೈರ್ ಬ್ಯಾಸ್ಕೆಟಲ್ಲಿ ಒಂದು 4-5 ಥರ ವೆರೈಟಿ ಹಾಕ್ಬೋದು. ಶಿವನ ಕಣ್ಣಿಂದು ಅಂತ ಹೇಳ್ತಾರೆ, ನೆಲ್ಲಿಕಾಯಿ ಬ್ಯಾಗ್ ಅಂತ ಹೇಳ್ತಾರೆ, ಚಾಕ್ಲೇಟ್ not ಅಂತ ಹೇಳ್ತಾರೆ. ಚಾಕ್ಲೇಟು ಶೇಪಲ್ಲಿ ಬರುತ್ತೆ, ಚಾಕ್ಲೇಟು ಸ್ಕ್ವಯರ್ ಇರುತ್ತೆ ಅಲ್ವಾ, ಇದಕ್ಕಿಂತ ಈ ಹೂವು ಬಂದಿದೆ ನೋಡಿ ಫ್ಲವರು, ಅದಕ್ಕಿಂತ ಸ್ವಲ್ಪ ಅಗಲ ಜಾಸ್ತಿ ಇರುತ್ತೆ. ಚಾಕ್ಲೇಟ್ ನಾಟು ಅಂತ ಹೇಳ್ತೀವಿ ಅದನ್ನು ಹಾಕ್ತೀನಿ. ಶಿವನ ಕಣ್ಣದು ಅಂದರೆ ಶಿವನಿಗೆ ಕಣ್ಣು ಹಣೆ ಮೇಲೆ ಇರುತ್ತಲ್ವ, ಆ ಥರ ಹಿಂಗೆ ಕಣ್ಣು ಓಪನ್ ಆಗಿರೋ ಥರ ಬರುತ್ತೆ. ಅದನ್ನು ತುಂಬಾ ಚೆನ್ನಾಗಿರುತ್ತೆ ಬ್ಯಾಗು, ಆ ಥರದ್ದು ಕೂಡ ಹಾಕ್ತೀನಿ. ಮತ್ತು ನೆಲ್ಲಿಕಾಯಿ, ಸೇಮ್ ನೆಲ್ಲಿಕಾಯಿ ಥರನೇ ಬರುತ್ತೆ ನೆಲ್ಲಿಕಾಯಿ ಬ್ಯಾಸ್ಕೆಟ್, ಅದನ್ನು ಕೂಡ ಹಾಕ್ತೀನಿ. ಮತ್ತು ಈ ಮಾಮೂಲಿ ಮ್ಯಾಟು, ಇದನ್ನು ಸಾರಿ ಮ್ಯಾಟಲ್ಲ ಬ್ಯಾಗು, ಮಾಮೂಲಿ ಬ್ಯಾಗ್, ಇದನ್ನು ಕೂಡ ತುಂಬಾ ಹಾಕ್ತೀನಿ. ಎಷ್ಟೋ ಜನಕ್ಕೆ ಹಾಕ್ಕೊಟ್ಟಿದ್ದೀನಿ, ಬಟ್ ಫ್ರೀಯಾಗಿ ಹಾಕ್ಕೊಟ್ಟಿಲ್ಲ ನಾನು. ಅದಕ್ಕೆ ಏನು ಕಾಸ್ಟ್ ಆಗುತ್ತೋ ಅಷ್ಟು ಕಾಸ್ಟು ಚಾರ್ಜ್ ಮಾಡಿ ಬ್ಯಾಗ್ಗಳನ್ನು ಹಾಕ್ಕೊಡ್ತೀನಿ. ನನಗೆ 5 ನಿಮಿಷ ಮನೆಯಲ್ಲಿ ಟೈಮ್ ವೇಸ್ಟ್ ಮಾಡೋದು ಅಂದ್ರೇ ಇಷ್ಟ ಆಗಲ್ಲ, ಏನಾದರೂ ಮಾಡ್ತಿರಬೇಕು ನಾನು. ಒಂದು ಕ್ಷಣವೂ ಸುಮ್ಮನೆ ಕೂರಲ್ಲ. ಕೆಲವ್ರಿಗೇನೋ ಗೊತ್ತಿಲ್ಲ ಹೆಂಗೆ ಟೈಮ್ ಪಾಸ್ ಮಾಡ್ತಾರೆ ಅಂತಂದರೆ ದಿನ ಕಳೆಯೋದನ್ನೇ ಒಂದು ಚಟ ಮಾಡ್ಕೊಂಡಿರ್ತಾರೆ. ಆ ರೀತಿ ಅಲ್ಲ ನಾನು. ತುಂಬಾ ನನಗೆ ಏನಾದರೂ ನೋಡಿದ್ರೆ ನನ್ನ ಫೋನಲ್ಲೇ ಎಷ್ಟು ಯೂಸ್ಫುಲ್ಲು ಮಾಡ್ಕೊಂಡಿದ್ದೀನಿ ಅಂತಂದರೆ ನೀವು ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ. ಒಂದೊಂದು ಹೇಳ್ತಾ ಹೋಗ್ತೀನಿ ನೋಡಿ. ಬ್ಯಾಸ್ಕೆಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ.
ಆಲ್ಮೋಸ್ಟು ಬ್ಯಾಸ್ಕೆಟ್ ಕ್ಲೋಸ್ ಆಗಕ್ಕೆ ಬಂದಿದೆ. ಇದನ್ನು ಒಳಗಡೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡ್ತೀನಿ ಮತ್ತು ಹ್ಯಾಂಡಲ್ ಹಾಕೋದು ತೋರಿಸ್ತೀನಿ. ಇದಕ್ಕೆ ಸ್ವಲ್ಪ ಅಡಿಕೆ ಕೆಲಸ ಇದೆ. ಕೆಲಸ ನಮ್ಮ ಮನೆ ಕೆಲಸ ಏನು ಅಂತ ನನ್ನ ವೀಡಿಯೋಸ್ ನೋಡೋರ್ಗೆಲ್ಲರಿಗೂ ಗೊತ್ತಿರುತ್ತೆ. ನಾವು ಅಡಿಕೆ ಬಿಸ್ನೆಸ್ ಮಾಡೋದ್ರಿಂದ ಅಡಿಕೆ ಕೆಲಸ ತುಂಬಾ ಇರುತ್ತೆ. ಆಳುಗಳಿಗೆಲ್ಲ ಅಡುಗೆ ತಿಂಡಿ ಕೆಲಸ ಜಾಸ್ತಿ. ಅಂಥದ್ರಲ್ಲೂ ನಾನು 5 ನಿಮಿಷ ಟೈಮ್ ವೇಸ್ಟ್ ಮಾಡ್ದಲ್ಲೇ ನೋಡಿ ಈ ಥರ ಬ್ಯಾಸ್ಕೆಟ್ ಹಾಕ್ತೀನಿ. ಮತ್ತು ಇನ್ನೊಂದು ಶಾಕಿಂಗ್ ನ್ಯೂಸ್ ಅಂದರೆ ನಾನು ಬಟ್ಟೆ ಕೂಡ ಸ್ಟಿಚ್ ಮಾಡ್ತೀನಿ. ಬಟ್ ಬಟ್ಟೆ ಸ್ಟಿಚ್ ಮಾಡ್ತೀನಿ ನಮ್ಮದು ಅಂದರೆ ನಮ್ಮ ಫ್ಯಾಮಿಲಿ ನಂದು ಏನಿದೆ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಇನ್ನು ಬೇರೆಯವ್ರದ್ದು ಯಾರ್ದು ಮಾಡಿಕೊಟ್ಟಿದ್ದೀನಿ, ಬೇರೆಯವ್ರದ್ದು ಸ್ಟಿಚ್ಚು ಅಮೌಂಟ್ ತಗೊಂಡು ಮಾಡಿಕೊಟ್ಟಿದ್ದೀನಿ. ಬಟ್ ಇವಾಗ ನನಗೆ ತುಂಬ ಕೆಲಸ ಇರೋದ್ರಿಂದ ಮನೆ ತುಂಬ ದೊಡ್ಡದು, ಮುಂಚೆ ಇದ್ದಿದ್ದು ಚಿಕ್ಕ ಮನೆ, ಚಿಕ್ಕ ಮನೆ ಎಲ್ಲ ಮೇಂಟೈನ್ ಆಗೋದು, ಬಟ್ಟೆ ಹೊಲಿಯೋದಾಗಲಿ ಪ್ರತಿಯೊಂದು ಮಾಡ್ಕೊಳ್ಳಿವೆ. ಇವಾಗ ಸ್ವಲ್ಪ ಮನೆ ದೊಡ್ಡದಾಗಿದೆ, ಮಕ್ಕಳು ಸ್ಕೂಲು ಮತ್ತು ಅಡಿಕೆ ಕೆಲಸಕ್ಕೆ ತುಂಬ ಜನ ಬರ್ತಾರೆ, ಅವ್ರದ್ದೆಲ್ಲ ಸೌಕರ್ಣೆ ನೋಡೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ. ಅದರೊಳಗೂ ಫ್ರೀ ಮಾಡ್ಕೊಂಡು ಈ ಕೆಲಸ ಎಲ್ಲ ಮಾಡ್ತೀನಿ. ನೋಡಿ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಬಟ್ಟೆ ಸ್ಟಿಚ್ ಅಂದರೆ ನಮ್ಮ ಓರ್ಗಿತ್ತಿ ನಮ್ಮ ವೀಡಿಯೋದಲ್ಲಿ ಎಲ್ಲ ತೋರಿಸಿ ಹೇಳಿದ್ದೀನಿ, ಅದು ಬರುತ್ತೆ ಬರ್ತಡೇ ವೀಡಿಯೋದಲ್ಲಿದೆ. ನಮ್ಮ ಓರ್ಗಿತ್ತಿ ನೈಟಿಗಳು ತಗೊಂಡಿದ್ರಂತೆ, ಅದನ್ನು ಒಂದು ಸ್ವಲ್ಪ ಹೊಲಿಗೆ ಹಾಕ್ಕೊಡು ಅಂತ ಹೇಳಿ ತಗೊಂಬಂದಿದ್ರು. ನೋಡಿ ಹೊಸದೊಂದೆರಡು ಬ್ಲಾಂಕೆಟ್ ತಗೊಂಡಿದ್ದೆ, ಅದಕ್ಕೆ ದಿಮ್ ಕವರ್ ಬಂದಿತ್ತು. ಆ ದಿಮ್ ಕವರ್ ಕೂಡ ಎಲ್ಲ ಸ್ಟಿಚ್ ಮಾಡಿ ಇಟ್ಟಿದ್ದೆ. ನೈಟಿಗಳನ್ನೆಲ್ಲ ಹೊಲಿಗೆ ಹಾಕೋದು. ಮಿಷಿನ್ನು ಇದ್ದರೆ ಮನೆಯಲ್ಲಿ ತುಂಬಾ ಅನುಕೂಲ. ಏನಾದರೂ ಬಟ್ಟೆ ನೈಟಿಗಳು ಮತ್ತು ಡ್ರೆಸ್ಗಳು ನಮಗೆ ಫಿಟ್ಟಿಂಗ್ ಕೂರಲಿಲ್ಲ ಅಂತ ಅಂದಾಗ ನಾವೇ ಒಂದು ಓನಾಗಿ ಸ್ಟಿಚ್ ಹಾಕೋಣದ್ರಿಂದ ಬೆಸ್ಟ್ ಅನಿಸುತ್ತೆ. ಬೇರೆ ಆ ಮಿಷಿನ್ ಟೈಲರ್ ಹತ್ರ ತಗೊಂಡೋಗಿ ಸ್ಟಿಚ್ ಹಾಕ್ಕೊಡಿ, ಈಗ ಏನೋ ದುಡ್ಡು ಅವರು ಕೇಳಿದಷ್ಟು ಕೊಟ್ಟು, ಕೇಳಿದಷ್ಟು ಅಂತಂದರೆ ಒಂದು ನೈಟಿ ಸ್ಟಿಚ್ಚು ಇದು ಮಾಡಿಕೊಡ್ಲಿಕ್ಕೆ ಹೊಲಿಗೆ ಹಾಕಲಿಕ್ಕೆ 50 ರೂಪಾಯಿ ಗಂಟ ತಗೊತಾರೆ, 50 ರುಪೀಸ್ ತನಕ ತಗೊತಾರೆ. ಬಟ್ ಮನೆಯಲ್ಲಿ ಇರೋದ್ರಿಂದ ಒಂದಿಷ್ಟೇ ಇಷ್ಟು ಹರಿದೋಗಿರುತ್ತೆ, ಇಲ್ಲ ಹೊಲಿಗೆ ಬಿಚ್ಚೋಗಿರುತ್ತೆ, ಅದು ನಾವು ಹೊಲಿಗೆ ಬಿಚ್ಚೋಗಿರೋ ಸ್ಟಿಚ್ ಮಾಡಿಕೊಡೋಕ್ಕೂ 20 ರುಪೀಸ್ ಇಲ್ದಲೇ ಯಾರೂ ಮಾಡಿಕೊಡಲ್ಲ. ಆಮೇಲೆ ಕೆಲವರು ಹಳೆ ಬಟ್ಟೆನ ನಾನು ಮಿಷಿನ್ ಮೇಲೆ ಹಾಕಲ್ಲ ಅಂತಾರೆ, ಏನೇನೋ ರೂಲ್ಸ್ಗಳು ಹೇಳ್ತಾರೆ. ಬಟ್ ಮನೆಯಲ್ಲಿ ಮಿಷಿನ್ ಇಟ್ಕೊಳೋದ್ರಿಂದ ನಮಗೆ ತುಂಬಾ ಅನುಕೂಲ ಆಗುತ್ತೆ. ಮಕ್ಕಳು ಬಟ್ಟೆಗಳು ಮತ್ತು ಪ್ಯಾಂಟ್ಗಳೆಲ್ಲ ಸ್ಟಿಚ್ ಬಿಚ್ಕೊಳ್ತಾ ಇರುತ್ತೆ, ಅದನ್ನೆಲ್ಲ ಹಾಕೊಳ್ಳೋಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನಾನು ಮಿಷಿನ್ನು ತಗೊಂಡು ಅಲ್ಲೇ ಭಾಳ ವರ್ಷ ಆಯಿತು, ಒಂದು 12-13 ವರ್ಷ ಆಯಿತು. ನಾನು ಮದುವೆ ಆಗಿ ಒಂದು 2 ಇಯರ್ಸಿಗೆ ತಗೊಂಡೆ. ನಾನು ಬಟ್ಟೆ ಸ್ಟಿಚ್ ಮಾಡೋದನ್ನು, ಬ್ಲೌಸ್ ಸ್ಟಿಚ್ ಮಾಡೋದು ಕಲ್ತಿರೋದು ಕೂಡ ಯೂಟ್ಯೂಬ್ ನೋಡೇ ಕಲ್ತಿರೋದು. ಆಮೇಲೆ ನಾನು ಬ್ಯಾಸ್ಕೆಟ್ ಬಗ್ಗೆ ಹೇಳಿದೆ ಅಲ್ವಾ, ಶಿವನ ಕಣ್ಣು ಬ್ಯಾಸ್ಕೆಟು, ನೆಲ್ಲಿಕಾಯಿ ಬ್ಯಾಸ್ಕೆಟು, ಇದನ್ನೆಲ್ಲ ಬೇಕಿದ್ದರೆ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಸ್ವಲ್ಪ ಫ್ರೀ ಆದಮೇಲೆ. ಅಡಿಕೆ ಕೆಲಸ ಫೆಬ್ರವರಿಗೆ ಮುಗ್ದೋಗುತ್ತೆ, ಜನವರಿ ಫೆಬ್ರವರಿ ಮಾರ್ಚಿಗೆ ಫುಲ್ ಮುಗ್ದೋಗುತ್ತೆ. ಆ ಟೈಮಲ್ಲಾದರೂ ನಾನು ವಯರ್ ಬ್ಯಾಸ್ಕೆಟ್ ಹಾಕೋದನ್ನು ಕಂಪ್ಲೀಟು ನಾನು ಯಾವ್ಯಾವ ಥರ ಬ್ಯಾಗ್ ಹಾಕ್ತೀನಿ ಅದನ್ನು ತೋರಿಸ್ಕೊಡ್ತೀನಿ. ಅದನ್ನು ಪೂರ್ತಿ ನಾನು ಫೋನಲ್ಲೇ ನೋಡಿ ಕಲ್ತಿರೋದು. ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ಅದ್ರ ಬಗ್ಗೆ ಬ್ಯಾಗು, ನಾನು ಯಾವ ನೆಲ್ಲಿಕಾಯಿ ಬ್ಯಾಸ್ಕೆಟು ಹೇಳಿದೆ ಅಲ್ವಾ, ನಾನು ಶಿವನ ಕಣ್ಣು ಬ್ಯಾಸ್ಕೆಟ್ ಅದನ್ನೆಲ್ಲ ಹಾಕ್ತೀನಿ ಅಂತ, ಅದ್ರ ಬಗ್ಗೆ ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ತೀನಿ.
ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಬೇಕಿತ್ತು. ನೋಡಿ, ಟೈಮ್ ಸಿಕ್ಕಿದಾಗೆಲ್ಲ ನನಗೆ ಈ ಥರ ಹಿಂಗೆ ಬಟ್ಟೆ ಸ್ಟಿಚ್ ಮಾಡ್ಕೊಳ್ಳೋದಿದ್ದರೆ ಮಾಡ್ಕೊಳ್ತೀನಿ, ವಯರ್ ಬ್ಯಾಸ್ಕೆಟ್ ಹಾಕೋದಿದ್ರೆ ಹಾಕ್ತೀನಿ. ಮತ್ತು ಕಿಚನ್ ವಿಷಯಕ್ಕೆ ಬಂತಂದರೆ ನೋಡಿ, ನಾನು ಒಂದು ಸರಿ ತೆಂಗಿನಕಾಯಿ ಅಂದರೆ ನಮ್ಮ ಮನೆಯಲ್ಲಿ ಅಡುಗೆ ಜಾಸ್ತಿ ಅಂತ ನಿಮ್ಮೊಂದಿಗೆ ಹೇಳಿದ್ದೀನಿ. ಒಂದು ಸರಿ ಹಿಂಗೆ ತೆಂಗಿನಕಾಯಿನ ತುರಿದ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಬೆಸ್ಟ್ ಟಿಪ್ಸ್ ಇದು. ನಮಗೆ ಏನಾದರೂ ಒಂದು ಸ್ವಲ್ಪ ಈಗ ಬೇಗ ಏನಾದರೂ ಚಟ್ನಿ ಮಾಡಬೇಕು, ಏನಾದರೂ ಸಾಂಬಾರು ಮಾಡಬೇಕು, ತೆಂಗಿನಕಾಯಿ ಬೇಕಂತಂದರೆ ಈಗ ಯಾವಾಗಲೂ ಕತ್ತಿ ಇಟ್ಕೊಂಡು ತುರ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಸ್ವಲ್ಪ ಕಾಯಿ ತುರಿಗೆಲ್ಲನ ಇದೊಂದು ಬೆಸ್ಟು ಬೆಸ್ಟ್ ಅಂದರೆ ಬೆಸ್ಟು. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಎಷ್ಟು ಈಸಿ ಅನಿಸುತ್ತೆ. ಈಗ ಮಕ್ಳಿಗೆ ಏನಾದರೂ ಮಾಡೋದು, ಮತ್ತು ಏನಾದರೂ ಈಗ ಮೊಳಕೆ ಕಾಳು ಈ ಥರದ್ದೆಲ್ಲ ಮಾಡ್ಕೊತಿರ್ತೀವಿ, ಅದಕ್ಕೆಲ್ಲ ಬೇಕಂತ ಅಂದಾಗೆಲ್ಲ ಹೋಗಿ ತುರ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಬೇಗ ಅಂದರೆ ಬೇಗ ಕೆಲಸ ಆಗುತ್ತೆ ತೆಂಗಿನಕಾಯಿನ ತುರಿದಿಟ್ಕೊಂಡು ಸ್ಟೋರ್ ಮಾಡ್ಕೊಳ್ಳೋದು. ಆಮೇಲೆ ನೋಡಿ, ತರಕಾರಿನೂ ಅಷ್ಟೇ, ಕೆಲವೊಂದು ಈಗ ನಾವು ಬೆಳಗ್ಗೆ ಎದ್ದ ತಕ್ಷಣ ಸಾಕಷ್ಟು ಕೆಲಸ ಇರುತ್ತೆ, ಮಕ್ಳುಗಳು ಸ್ಕೂಲಿಗೆ ಕಳಿಸೋದ್ರಿಂದ ಸಾಕಷ್ಟು ಕೆಲಸ ಇರುತ್ತೆ. ಬೆಳಗ್ಗೆ ಮಾಡ್ಕೊಳ್ಳೋ ಅಂಥ ಕೆಲಸನ ಫ್ರಿಜ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಒಂದು ತರಕಾರಿ ಕಟ್ ಮಾಡಿ ಇಟ್ಕೊಳ್ಳೋದಾಗಲಿ ಏನೊಂದಾದ್ರೂ ಯೂಸ್ ಆಗೋಂಥದ್ದನ್ನು ಯೋಚನೆ ಮಾಡಿ ಥಿಂಕ್ ಮಾಡಿಬಿಟ್ಟು ಮುಂಚೆನೇ ಮಾಡಿ ಇಟ್ಕೊಂಡ್ರೆ ನಮಗೆ ನಾಳೆ ಬೆಳಗ್ಗೆ ತುಂಬಾ ಅನುಕೂಲ ಆಗುತ್ತೆ. ನಾನು ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಿ ಫಾಲೋ ಮಾಡ್ತಾ ಇರ್ತೀನಿ. ಬೆಲ್ಲನೂ ಅಷ್ಟೇ, ಬೆಲ್ಲ ಟೀಗೆ ನಾನು ಜಾಸ್ತಿ ಬೆಲ್ಲನೇ ಯೂಸ್ ಮಾಡೋದು, ಸಕ್ಕರೆ ಯೂಸ್ ಮಾಡಲ್ಲ. ಸಕ್ಕರೆ ಕಮ್ಮಿ ತರ್ತೀವಿ ಸಕ್ಕರೆನ, ಬಟ್ ಆಳುಗಳಿಗೆಲ್ಲ ಸಕ್ಕರೆ ಇದೆ. ಇವತ್ತಿನ ಕಾಲದಲ್ಲಿ ಯಾರೂ ಬೆಲ್ಲದ ಟೀ ಕುಡಿಯೋಕ್ಕೆ ಇಷ್ಟಪಡಲ್ಲ. ಎಲ್ತ್ ವಿಷಯ ಬಂತು ಅಂತ ಅಂದರೆ ತುಂಬ ಜನ ಬೆಲ್ಲದ ಟೀ, ಬೆಲ್ಲದ ಕಾಫಿ ಕುಡಿಯೋಕ್ಕೆ ಇದು ಮಾಡ್ತಾರೆ, ಎಲ್ತ್ ವೈಸು ಯೋಚನೆ ಮಾಡೋರು. ಕೆಲವ್ರು ಏನಪ್ಪ, ಅಯ್ಯೋ ಇದೇನಪ್ಪ ಹಳೆ ಕಾಲದ ಥರ ಬೆಲ್ಲದ ಟೀ ಕಾಯಿಸ್ತಾರೆ ಅವ್ರ ಮನೆಗೆ, ಅಯ್ಯೋ ಬೆಲ್ಲದ ಟೀನಾ ಅಂತಾರೆ. ಹಾಗೆ ನಾನು ಭಾಳ ವರ್ಷದಿಂದ ನಾನು ಸ್ವಲ್ಪ ಇವಾಗ ಮತ್ತೆ ವೆಯ್ಟ್ ಗೇನ್ ಆಗಿದ್ದೀನಿ. ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದಾಗ್ಲಿಂದ ಬೆಲ್ಲನೇ ಯೂಸ್ ಮಾಡೋದು ನಾನು. ತುಂಬ ವೆಯ್ಟ್ ಗೇನ್ ಇದೆ ನಾನು. ಸಕ್ಕರೆ, ಆಮೇಲೆ ಸ್ವೀಟು, ಬೇಕ್ರಿ ಫುಡ್ಡು ಎಲ್ಲ ತಿಂದ್ಬಿಟ್ಟು ಸಿಕ್ಕಾಬಟ್ಟೆ. ಆಮೇಲೆ ನನ್ನ ಮಗಳು, ಚಿಕ್ಕ ಮಗಳು ಡೆಲಿವರಿ ಟೈಮಲ್ಲಿ ದಪ್ಪ ಆಗಿದ್ದು. ಮತ್ತು ಒಂದು 2 ಇಯರ್ಸಿಗೆ ನಾನು ಮನೆಯಲ್ಲೇ ಓನಾಗಿ ನಾನು ಏನು ಹೊರಗಡೆದು ಏನು ಯೂಸ್ ಮಾಡ್ದಂಗೆ ವೆಯ್ಟ್ ಲಾಸ್ ಆಗಿದೆ. ನಾನು 80 ವೆಯ್ಟ್ ಇದ್ದೆ. ಇವಾಗ ಆಲ್ರೆಡಿ 74ಗೆ ಬಂದಿದ್ದೀನಿ. ಮುಂಚೆ ನಾನು ಫುಲ್ ವೆಯ್ಟ್ ಇಳಿಸಿದ್ದೆ. ನಾನು ಗುರುಪ್ರವೇಶದ ಒಂದು 2-3 ಮಂತ್ಸ್ ಮುಂಚೆ 64ವರೆಗೂ ವೆಯ್ಟ್ ಇಳಿಸಿದ್ದೆ. ಮನೆಯಲ್ಲೇ ವರ್ಕೌಟ್ ಮಾಡ್ಕೊಂಡು ಆ ಥರ ಮಾಡಿದ್ದೆ. ಹಾಗಾಗಿ ಎಲ್ತ್ ವಿಷಯ ಬಂತು ಅಂತಂದರೆ ಬೆಲ್ಲ ಬೆಸ್ಟು, ಬಟ್ ಆರ್ಗಾನಿಕ್ಕು ಇನ್ನೂ ಬೆಸ್ಟು. ಆರ್ಗಾನಿಕ್ ಬೆಲ್ಲ ಅದು ಯಾಕೋ ಕಲ್ಲರು ಇಷ್ಟ ಆಗಲಿಲ್ಲ. ನಮ್ಮ ಮನೆಯವರು ಫೇಸ್ಬುಕ್ಕಲ್ಲಿ ಒಂದೇನೋ ವೀಡಿಯೋ ತೋರಿಸಿದ್ರು ಆರ್ಗಾನಿಕ್ ಬೆಲ್ಲ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ. ಅದು ಯಾಕೋ ನನಗೆ ಸರಿ ಹೋಗಲಿಲ್ಲ. ಬಟ್ಟು ನಾವು ಏನು ಟೀ ಕಾಫಿ ಜಾಸ್ತಿ ಏನು ಕುಡಿಯಲ್ಲ. ಹಿಂಗೆ ಏನಾದರೂ ಒಂದಿನನಾದರೂ ಈ ಚಳಿ ಅಲ್ವಾ, ಚಳಿಗೆ ಟೀ ಕಾಫಿ ಕುಡಿಬೇಕನ್ಸುತ್ತೆ, ಆಗ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಾಡ್ಕೊಂಡು ಕುಡಿತೀವಿ. ನೋಡಿ, ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ, ತುಂಬಾ ಅನುಕೂಲ ಆಗುತ್ತೆ. ಟೈಮ್ ಸಿಕ್ಕಿದಾಗ ಈ ಥರ ಮುಂಚೆಗೆ ಆಗೋ ಕೆಲಸನ, ನಾಳೆ ಆಗೋ ಕೆಲಸನ ಇವತ್ತೇ ಸ್ವಲ್ಪ ಆದಷ್ಟು ಮಾಡಿಟ್ಕೊಂಡ್ರೆ ನಾಳೆಗೆ ಸ್ವಲ್ಪ, ಅಯ್ಯೋ ನಾಳೆ ಮಾಡ್ಕೊಂಡ್ರಾಯ್ತು ಅಂತಂದರೆ ನಾಳೆ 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 ಯಾವತ್ತಿದ್ರೂ ಹಾಳು ಅಂತಾರೆ, ನಾಳೆ ಮನೆ ಹಾಳು ಅಂತ ಹೇಳ್ತಾರೆ. ಹಾಗೆ ನಾಳೆ ನಾಳೆ ಅಂತ ಹೋದರೆ ಅದು ಸೋಂಬೇರಿತನ ಬಂದ್ಬಿಡುತ್ತೆ. ಹಾಗಾಗಿ ಅದ್ರ ಬಗ್ಗೆ ಹೇಳಿದೆ. ನೋಡಿ, ಕ್ಯಾರೆಟ್ ಇತ್ತು. ನನ್ನ ವೀಡಿಯೋ ಇದು ಯಾವುದಂದರೆ ಕ್ಯಾರೆಟ್ ರವೆ ಉಂಡೆ ಮಾಡಿದ್ದೆ ಅಲ್ವಾ, ಆವತ್ತಿನ ಹಿಂದಿನ ವೀಡಿಯೋ ಇದು. ಕ್ಯಾರೆಟ್ ರವೆ ಉಂಡೆ, ಕ್ಯಾರೆಟ್ ಎಲ್ಲ ಇತ್ತು, ತುರಿದ್ಬಿಟ್ಟು ಅದನ್ನು ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ನನ್ನ ಕೆನೆ ಅಳ್ಳಾಡ್ಸೋದು ಇಷ್ಟು ಎಷ್ಟು ಕೆಲಸ ಇರುತ್ತೆ ಮನೆಯಲ್ಲಿ ಅಂತಂದರೆ ಹುಡ್ಕೊಂಡು ಹುಡ್ಕೊಂಡು ಮಾಡ್ತಾಯಿದ್ರೆ ಮನೆ ಕೆಲಸ ಸವಿಯೋದೇ ಇಲ್ಲ. ಈ ಕಡೆ ಕಿಚನ್ ಕ್ಲೀನ್ ಮಾಡ್ಕೊಳೋದ್ರೊಳಗೆ ಅಲ್ಲೇ ಹಾಲಲ್ಲೆಲ್ಲ ಬೆದ್ದೋಗಿರುತ್ತೆ. ಮತ್ತು ಧೂಳು ಕ್ಲೀನ್ ಮಾಡ್ಕೊಳ್ಳೋದು, ಕಿಟಕಿ ಒರೆಸ್ಕೊಳ್ಳೋದು, ಬರೀ ಇದೇ ಜೀವನ ಪರ್ಯಂತ ಮನೆ ಕೆಲಸ ಮಾಡು, ಬರೀ ಇದೇ ಆಗುತ್ತೆ ಅಡುಗೆ ತಿಂಡಿ ಕೆಲಸ. ಆದರೂ ಗಂಡಸ್ರುಗಳು ಹೇಳ್ತಾರೆ, ಓ ಏನು ಮಾಡ್ತೀಯಾ ಮನೇಲಿ, ಅಡುಗೆ ಮಾಡೋದು ಒಂದೇ ಅಲ್ವಾ ಅಂತ. ಎಲ್ಲರ ಮನೇಲೂ ಇದು ಗೊತ್ತಿರೋ ಅಂಥ ವಿಷಯನೇ, ಎಲ್ಲರ ಮನೇಲೂ ಹಿಂಗಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನು ಮಾಡ್ತಿದ್ಯಾ, ಬರೀ ಅಡುಗೆ ಮಾಡೋಕೆ ಇಷ್ಟೊತ್ತಾ ಅಂತಾರೆ. ಬಟ್ ಅಡುಗೆ ಮಾಡೋದು ಹಿಂದೆ ಎಷ್ಟು ಶ್ರಮ, ಎಲ್ಲ ರುಚಿ ಪ್ರತಿಯೊಂದು ನೋಡಬೇಕು ಅಂತ ಅಂದರೆ ಎಷ್ಟು ಕಷ್ಟ ಇರುತ್ತೆ. ನಮಗೆ ಕಷ್ಟ ಅನಿಸುತ್ತೆ, ಅವರಿಗೆ ಅಯ್ಯೋ ಇದೇನು ಮಹಾನ ಅಂತ ಅನಿಸುತ್ತೆ ಅಲ್ವಾ. ಹೀಗೆ ನೋಡಿ, ಕಾಯೆಲ್ಲ ತುರಿದು ಬೆಲ್ಲ ಕಟ್ನ ಎಲ್ಲ ಜಜ್ಜಿ ಕ್ಯಾರೆಟೆಲ್ಲ ತುರಿದು ಇಟ್ಕೊಳ್ತಾ ಇದ್ದೀನಿ. ಹೀಗೆ ನನ್ನ ಈ ಬ್ಯುಸಿ ಲೈಫಲ್ಲಿ ನಾನು ಟೈಮ್ ಸಿಕ್ಕಿದಾಗೆಲ್ಲ ಇದೆಲ್ಲ ಮಾಡ್ತೀನಿ. ಇನ್ನು ಶಾಲ್ ಹಾಕ್ತೀನಿ ನಾನು, ಮ್ಯಾಟ್ಗಳೆಲ್ಲ ಹಾಕ್ತೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಅದನ್ನೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನನ್ನ ವಯರ್ ಬ್ಯಾಸ್ಕೆಟ್ ಬಗ್ಗೆ ಕಮೆಂಟ್ ಮಾಡಿ, ಖಂಡಿತ ನಾನು ಅಪ್ಲೋಡ್ ಮಾಡ್ತೀನಿ ಆ ವಯರ್ ಬ್ಯಾಸ್ಕೆಟ್ ಯಾವ ರೀತಿ ಹಾಕೋದು ಅಂತ. ವೀಡಿಯೋಸ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಷನ್ ಮಾಡಿ. Okay, bye.